ನಮ್ಮ ಹತ್ರ ಮೇಲ್ಗಡೆ ಅಲ್ಲಿ ಐನೂರು ಅಂತ ತಗೊಳ್ಳೋದು ಶೀಟ್ ಅಲ್ಲಿ ಬರೀ ಐವತ್ ರೂಪಾಯಿ ಮಾತ್ರ ಇನ್ನ ನಾನೂರ ಐವತ್ ರೂಪಾಯಿ ಸ್ವಾಹ ಅದೆಲ್ಲ ತಪ್ಸಿದ್ರು ಈಗ ಈ ಬೆಸ್ಟ್ ಅಂದ್ರೆ ಕ್ಯೂ ಆರ್ ಕೋಡ್ ಅಲ್ಲಿ ಹಾಕ್ಬಿಟ್ರೆ ನಿಮ್ಮಿಂದ ಬಂದಿದ್ದಕ್ಕೂ ಡೀಟೇಲ್ಸ್ ಇರುತ್ತೆ ಎಲ್ಲದಕ್ಕಿಂತ ಅಕೌಂಟ್ಸ್ ಎಷ್ಟು ಈಸಿ ನೋಡಿ ಏನಿಲ್ಲ ಸ್ಟೇಟ್ಮೆಂಟ್ ತಕೊಂಡ್ಬಿಟ್ಟು ಸೈನ್ ಹಾಕ್ಸ್ಕೊಂಡ್ಬಿಟ್ರೆ ಮುಗ್ದೋಯ್ತು ಐದು ಆರು ಎಂಟು ಹತ್ತು ರಿಜಿಸ್ಟ್ರಿಗಳನ್ನ ನಾವು ಡಿಸ್ಪೆನ್ಸ್ ಮಾಡ್ಬೋದು ಬಹಳ ಹಿಂದಕ್ಕೆ ನಾನು ಹಾವೇರಿನಲ್ಲಿ ಪ್ರಿನ್ಸಿಪಲ್ ಡಿಸ್ಟ್ರಿಕ್ಟ್ ಜಡ್ಜ್ ಇದ್ದಾಗ ರಾಮಮೋಹನ್ ರೆಡ್ಡಿ ಅವರಿಗೆ ಈ ಐಡಿಯಾ ಕೊಟ್ಟಿದ್ದೆ ಸರ್ ಇಪ್ಪತ್ ಮೂರು ನ ಡಿಸ್ಪೆನ್ಸ್ ಮಾಡ್ಬೋದು ಬೇಡ ಅವೆಲ್ಲ ವೇಸ್ಟು ಅಂತ ಈ ತರ ಅಕೌಂಟ್ ಮಾಡಿಬಿಟ್ರೆ ಯಾರಿಗೂ ತಕರಾರಲ್ಲ ನಾನು ಬೇಕಾದ್ರೆ ನಮ್ಮ ನಮ್ಮ ಡಿಸ್ಟ್ರಿಕ್ಟ್ ಅಲ್ಲಿ ನಾನ್ ಯಾವ್ದಕ್ ಅಡ್ಮಿನಿಸ್ಟ್ರೇಟಿವ್ ಡಿಸ್ಟ್ರಿಕ್ಟ್ ಇದೆಯೋ ಅದ್ರಲ್ಲಿ ಪೈಲಟ್ ಪ್ರಾಜೆಕ್ಟ್ ಕೊಟ್ಬಿಡ್ತೀನಿ ಮಾಡಿ ಅಂತ ಮಾಡಬೇಕು ಅವಾಗ ಏನಾಗುತ್ತೆ ಸುಲಭ ಆಗುತ್ತೆ ಇದನ್ನ ನಾವು ಹಾಕಿದೀವಿ ಇದನ್ನ ಕ್ಯೂ ಆರ್ ಕೋಡ್ ಈ ಕಾಸ್ಟ್ಗೆ ಎರಡು ಕಾರಣ ಒಂದೇನು ಅಂತಂದ್ರೆ ಇವತ್ತು ನೀವು ಹೇಳಿರ್ತೀರಿ ಇಲ್ಲಿ ನಿಮ್ ಹುಡುಗನ್ ಹೇಳಿರ್ತೀರಿ ಅವ್ನ್ ಕಟ್ಟ ನಿಂತಲೆ ಹೋಗಿರ್ತಾನೆ ಅಲ್ಲಿ ಹೋಗ್ತಾನೆ ಅವ್ರು ಊಟಕ್ಕೆ ಹೋಗಿದ್ದಾರೆ ಇಲ್ಲ ಮೀಟಿಂಗ್ ಹೋಗಿದ್ದಾರೆ ಬನ್ನಿ ಅಂತಾರೆ ಆಮೇಲೆ ತಿರ್ಗಾ ಬರ್ತೀನಿ ಅಂತ ಹೋಗ್ತಾರೆ ಅವ್ನು ನಾಲ್ಕು ಗಂಟೆಗೆ ನೋಡ್ತಾನೆ ಇರೋದಿಲ್ಲ ಅವ್ನ್ಗೆಲ್ಲ ಹೋಗ್ಬೇಕಾಗಿರುತ್ತೆ ಅವ್ನ್ ಬೈಕ್ ಎತ್ಕೊಂಡು ಹೋಗ್ಬಿಡ್ತಾನೆ ಮತ್ತೆ ಆ ಕೇಸಿಗೆ ನೆನಪುಗ್ ಬರೋದು ಕಟ್ಟದ್ವಾ ಅಂತ ದಿನ ಲಿಸ್ಟ್ ಆದಾಗ್ಲೇನೆ ಅಲ್ಲಿ ತನಕ ಅವ್ನ ಆ ಕಡೆ ಮರ್ತ್ ಬಿಡ್ತಾನೆ ಅದ್ರ ಬದ್ಲು ಇಲ್ಲೇ ಅಂಡ್ ಡೇರ್ ಇಟ್ಬಿಟ್ರೆ ಅದು ಎರಡು ಅಡ್ವಾಂಟೇಜ್ ಇದೆ ಒಂದು ನಮ್ಗೆ ಅಲ್ಲೊಬ್ರನ್ನ ಒಬ್ಬರನ್ನ ಮೇಂಟೈನ್ ಮಾಡೋದ್ ಕೆಲಸ ತಪ್ಪುತ್ತೆ ನಮ್ ಅಕೌಂಟ್ ತನಗೆ ಬಂದು ದುಡ್ಡು ಬೀಳುತ್ತೆ ಮಂತ್ಲಿ ಒನ್ಸು ಪ್ರಿಂಟ್ ಪ್ರಿಂಟ್ಔಟ್ ತಕೊಳ್ಳೋಕೆ ಅವಕಾಶ ಇದೆ ಅಷ್ಟ್ ದುಡ್ಡು ರಿಕವರಿ ಆಗುತ್ತೆ ಸರ್ಕಾರಕ್ಕೆ ನಾವಿಷ್ಟಲ್ಲ ದುಡ್ಡು ಕೊಟ್ರು ನಮ್ಮ ಕೋರ್ಟ್ ಕಟ್ಟಕ್ಕೆ ದುಡ್ಡು ಕೊಡಿ ಅಂದ್ರೆ ಇಲ್ಲ ಅಂತಾರವ್ರು ಅದಕ್ಕೆ ಇದೆಲ್ಲ ಕ್ಲಿಯರ್ ಆಗಿಬಿಡುತ್ತೆ ಎಲ್ಲೂ ಮೋಸ ಆಗೋದಿಲ್ಲ ಆ ಸಿಬಿಐ ಕೋರ್ಟ್ ನಲ್ಲಿ ಆ ಒಂದು ಕನೆಕ್ಷನ್ ಆದಾಗ ಎಂಟು ಲಕ್ಷ ರೂಪಾಯಿ ಫೈನ್ ಹಾಕಿದೆ ಐ ಥಿಂಕ್ ಫಾರ್ ದಿ ಫಸ್ಟ್ ಟೈಮ್ ಕರ್ನಾಟಕದಲ್ಲಿ ಅಷ್ಟು ಫೈನ್ ಹಾಕಿದ್ದಿದ್ದು ಸೆಕ್ಷನ್ ಫಿಫ್ಟೀನು ಸಿಕ್ಸ್ಟೀನು ಎಲ್ಲ ಪಿ ಸಿ ಆಕ್ಟ್ ನಲ್ಲಿ ಇರೋದು ಏನಕ್ಕೆ इन फैक्टूल जयल साहेबी दट प्रीमोर्ट से प्रश्न इन बंद अल्लहे अस्ट फैन हाक पवर इन अंडर सीपिसनी पवर ಅದನ್ನ ಹಾಕಿದಾಗ ನಮ್ಮ ಅರುಣ್ ಚೌಡಾಪುರ್ಕರ್ ಪಿ ಡಿ ಜಿ ಅವರು ಸಿಟಿ ಸಿವಿಲ್ ಕೋರ್ಟ್ ಅಲ್ಲಿ ಆಸ್ ಯೂಶಲ್ ನಮ್ಗೆ ಹೇಳಿದ್ದೇನು ಅಂದ್ರೆ ಸಾರ್ ನಾಲ್ಕು ಗಂಟೆ ಆಗೋಯ್ತು ಫೈನ್ ಆಗಲ್ಲ ಅಂತ ಪಾರ್ಟಿ ಇಸ್ ರೆಡಿ ಟು ಪೇ ದಿ ಫೈನ್ ಅಂಡ್ ಅದನ್ನ ಮಾಡ್ದಲ್ಲೇ ನಾವು ಸಸ್ಪೆಂಡ್ ಮಾಡಕ್ ಆಗಲ್ಲ ಇವನ್ ಅಕೌಂಟ್ ಅನ್ನ ನಾನು ಮನೆಗೆ ಹೋಗ್ಬೇಕು ನಾಲ್ಕು ಗಂಟೆ ಆಗೋಯ್ತು ಅಂತಾನೆ ನಾನು ಹೇಳ ಇದೆಲ್ಲ ರೂಲರ್ ಕಾಲ ಅಲ್ಲ ಕಂಪ್ಯೂಟರ್ ಅಂತ ಆಮೇಲೆ ಒಂದು ಟೆಕ್ನಿಕಲ್ ಪ್ರಾಬ್ಲಮ್ ಬಂತು ಅಲ್ಲಿ ಲಕ್ಷ ಗಟ್ಟಲೆ ಫೈನ್ ತಗೊಳ್ಳಕ್ ಫೀಲ್ಡೇ ಕ್ರಿಯೇಟ್ ಮಾಡಿರ್ಲಿಲ್ಲ ಅವ್ನು ಕಂಪ್ಯೂಟರ್ ಅವನು ಬರೇ ಸಾವಿರದಲ್ಲೇ ಇದ್ದೀನಿ ಲಕ್ಷ ಗಟ್ಟಲೆ ಫೀಡ್ ಮಾಡಕ್ಕೆ ಅದು ತಗೊಳ್ಳೋದೇ ಇಲ್ಲ ಅದು ಆಮೇಲೆ ಕರ್ ಕರೆದ್ರು ಸ್ವಲ್ಪ ಬರ್ತೀರ ಚೇಂಬರ್ ಚೇಂಬರ್ಗೆ ಅಂತ ನಾವು ಕೆಳಗಡೆ ಬೇಸ್ಮೆಂಟ್ ಅಲ್ಲಿ ಇದ್ದೆ ಗ್ರೌಂಡ್ ಫ್ಲೋರ್ಗೆ ಹೋದೆ ಟೀ ಎಲ್ಲ ಕೊಟ್ರು ನೀವೇನು ಹಾಕ್ಬಿಟ್ಟಿದಿರಿ ಇವಾಗ ಹಿಂಗ ಆಗ್ಬಿಟ್ಟಿದ್ಯಲ್ಲ ನಾನು ಹೇಳಿದೆ ಕಂಪ್ಯೂಟರ್ ಗೆ ನಾವು ಸ್ಲೇವರಿ ಆಗಬೇಕು ರಸೀತಿ ಇನ್ನೂ ಇದೆಯಲ್ಲ ಬರುಸ್ಕೊಳ್ಳಿ ಎಂಟು ಲಕ್ಷ ರೂಪಾಯಿ ತಗೊಳ್ಳಿ ಸಿಟಿ ಸಿವಿಲ್ ಕೋರ್ಟ್ ನೊಗಡೆ ಟ್ರೆಸರಿ ಇದೆ ನಾನ್ ನೋಡಿದೀನಿ ಅಯ್ಯಂಗಾರ್ ಕೂತ್ಕೋತಿದ್ರಲ್ಲ ಅಲ್ಲಿ ಐದ್ ಸಾವಿರ ರೂಪಾಯಿ ನ ಇಲ್ಲಿ ಕಟ್ಬಿಡಿ ಲೀಗಲ್ ಸರ್ವಿಸಸ್ ಅಥಾರಿಟಿ ನಾಳೆನೆ ಕೊಡ್ತಾರೆ ನಾಳೆ ಶನಿವಾರ ನಾವು ವರ್ಕಿಂಗು ನೀವು ಅಪ್ಲೈ ಮಾಡಿದ್ರೆ ಕೊಡ್ತಾರೆ ಮೇಡಮ್ ಇಲ್ಲೇ ಟೈಪ್ ಮಾಡ್ಕೊಡ್ತಾರೆ ನಾನು ಹಂಗೆ ಸೈನಿ ಸೋಮವಾರ ದಿವಸ ನೀವು ತಗೊಳ್ಳಿ ತಗೊಂಡೋಗ್ಬಿಟ್ಟು ಅಲ್ಲಿ ಮ್ಯಾಜಿಸ್ಟ್ರೇಟ್ ಮುಂದೆ ಕಟ್ಬಿಡಿ ಇಲ್ಲಿ ಐದ್ ಸಾವಿರ ರೂಪಾಯಿಗೆ ಕಾವೇರಿ ಅಮ್ಮ ಕೂತಿರ್ತಾರೆ ಅಲ್ಲೋ ಕಟ್ಟೋದಷ್ಟೇ ಅವರು ಯಾವಾಗೂನು ಬೇಡ ಅನ್ನಲ್ಲ ಟ್ವೆಂಟಿ ಫೋರ್ ಬೈ ಸೆವೆನ್ ದುಡ್ಡು ತಗೋತಾರೆ ಹೇಳಿದೀನಿ ವೀರಪ್ಪ ಸಾಹೇಬ್ರಿಗೆ ಸರ್ ಲೀಗಲ್ ಸರ್ವಿಸಸ್ ಅಥಾರಿಟಿದೊಂದು ಕ್ಯೂ ಆರ್ ಕೋಡ್ ಮಾಡಿ ಅಂತ ಎಲ್ಲಾ ಕೋರ್ಟಲ್ಲಿ ಇಟ್ಬಿಡಿ ಈ ಕಾಸ್ಟ್ಗೆ ಹೋಗೋದು ಲಾಯರ್ ಅಲ್ಲಿ ಹೋಗಿ ನಿಂತ್ಕೊಳ್ಳೋದು ಇಲ್ಲಿ ಮಾಡೋದು ಏನಿಲ್ಲ ನೀವು ಇಂಪೋಸ್ ಮಾಡಿದ್ರೆ ಕಾಸ್ಟ್ ನ ಲೀಗಲ್ ಸರ್ವಿಸಸ್ ಅಥಾರಿಟಿಗೆ ಎಲ್ಲರತ್ರ ಸ್ಮಾರ್ಟ್ ಮೊಬೈಲ್ ಇದೆ ಸರ್ ಅಂತ ಜಿಪೇ ಮಾಡಕ್ ಬಿಡ್ತಾರೆ ಮಾಡ್ಬೇಕು ಎರಡ್ ಕಾರಣ ಮೊನ್ನೆ ಎಫ್ಐಆರ್ ಆಗಿದೆಯಲ್ಲ ಅದು ತಪ್ಪಿಸ್ಬೋದು ನಾ ಬಾಳ ಹಿಂದೆ ಹೇಳಿದ್ದೆ ಇದ್ನ ಅದಕ್ಕೆ ನಾವೆಲ್ಲ ಏನ್ ಮಾಡ್ತಾ ಇದ್ವಿ ಅಂದ್ರೆ ಹಳೆಯ ಕಾಲದವರು ನಮ್ಗೆ ಮ್ಯಾಜಿಸ್ಟ್ರೇಟ್ ಇಂದ ಬಂದಿರೋ ನಮ್ ಕಲೀಗ್ ಸಿಗ್ತಿದ್ರಲ್ಲ ಅವ್ರು ಹೇಳೋರು ಇಲ್ಲಿ ಫೈನ್ ಅಮೌಂಟ್ ಮಾಡಿದ್ರೆ ಒಂದ್ ಪೇಪರ್ ನಲ್ಲಿ ಬರ್ಕೊಳ್ಳೋರು ಯಾವ್ಯಾವ ಕೇಸ್ ಎಷ್ಟೆಷ್ಟು ಅಂತ ಇಲ್ಲಿ ಒಂದ್ ಚೀಟಿನಲ್ಲಿ ಒಂದ್ ಸೈಡ್ ಅಲ್ಲಿ ಬರ್ಕೊಂಡು ಟೋಟಲ್ ಮಾಡೋದು ಅದನ್ನ ನಾಲ್ಕು ಗಂಟೆಗೆ ಬ್ಯಾಂಕ್ ಹೋಗುವಾಗ ಇವನು ತೋಮನ್ ತೋರ್ಸ್ಬೇಕು ಇದು ಅದು ಟಾಲಿ ಆಗ್ಬೇಕು ಎಲ್ಲರೂ ಹೌದು ನೋಟ್ ಮಾಡ್ಕೊಂಡು ಸಾಯಂಕಾಲ ಅದು ಅಕೌಂಟ್ ಸೆಕ್ಷನ್ಗೆ ನಾಲ್ಕ್ ಗಂಟೆ ಕ್ಲೋಸ್ ಮಾಡ್ತೀವಿ ಅಂತ ಇದ್ದು ಅದೇ ಕಾರಣಕ್ಕೋಸ್ಕರ ಎರಡು ಕಾರಣ ಒಂದೇನು ಅಂತಂದ್ರೆ ಫೈನ್ ಅಮೌಂಟ್ ನ ನಾವು ಅಷ್ಟೊಂದನ್ನ ಇಟ್ಕೊಂಡ್ರೆ ನಮ್ಮ ಹತ್ರ ಸರಿಯಾಗಿರೋ ಟ್ರೆಸರಿ ಇರ್ತಿರ್ಲಿಲ್ಲ ಮುನ್ಸಿಪಲ್ ಗಳಲ್ಲೆಲ್ಲ ಸರಿಯಾಗಿರೋ ಟ್ರೆಸರಿ ಇರ್ತಿರ್ಲಿಲ್ಲ ಮುನ್ಸಿಪ್ ಗೆ ಕನ್ನ ಹಾಕೋ ಕಳ್ರಿದ್ರು ಅದಕ್ಕೋಸ್ಕರ ಏನ್ ಮಾಡ್ಬೇಕು ನಾಲ್ಕ್ ಗಂಟೆಗೆ ಮೂರು ಮುಕ್ಕಾಲ್ಗೆ ಅವನ್ ಹಾಕ್ಬಿಟ್ಟು ಹಳೆ ಕಾಲದ ಪುಸ್ತಕಗಳು ಬಫ್ ಪೇಪರ್ ಇಟ್ಕೊಂಡು ರೂಲರ್ ಇಟ್ಕೊಂಡು ರೂಲರ್ ಏನು ಬೇರೆ ರೂಲರ್ ಇರ್ತಿರ್ಲಿಲ್ಲ ಟೈ ಟೈಪ್ ರೈಟರ್ ಶೆಲ್ ಇರ್ತಿತ್ತಲ್ಲ ಅದು ಹಾಳಾಗೋಗ್ಬಿಟ್ಟಿದ್ರೆ ಅದನ್ನ ಇಟ್ಕೊಂಡು ರೂಲರ್ ಅಂತ ಮಾಡ್ಕೊಂಡು ರೂಲ್ ಹಾಕಿ ಆಮೇಲೆ ಅದನ್ನ ಅಕೌಂಟ್ ಮಾಡಿ ಮಧ್ಯಾಹ್ನಕ್ಕೆ ಅಕೌಂಟ್ ಟ್ಯಾಲಿ ಮಾಡಿ ಅದನ್ನ ತೊಗೊಂಡೋಗಿ ಟ್ರೆಸರಿ ಕಟ್ಬಿಟ್ಟು ಬಂದು ತೋರಿಸ್ಬಿಟ್ಟು ಸಾಹೇಬ್ರು ಕೌಂಟರ್ ಸೈನ್ ಹಾಕ್ಸ್ಕೊಬೇಕಾಗಿತ್ತು ಅವೆಲ್ಲ ಅವಾಯ್ಡ್ ಮಾಡಿ ಈಗ ನಾವು ಕಂಪ್ಯೂಟರ್ ಮಾಡ್ಬಿಟ್ಟಿದೀವಿ ಇಷ್ಟೆಲ್ಲ ಮಾಡಿದ್ರು ಕೂಡ ಅದರಲ್ಲೂ ಚೇಷ್ಟೆ ಮಾಡ್ತಾರೆ ಅಂದ್ರೆ ಐದ್ ಸಾವಿರ ರೂಪಾಯಿ ಕಾಸ್ಟ್ ನ ಇಲ್ಲಿ ಕಟ್ಬಿಡಿ ಲೀಗಲ್ ಸರ್ವಿಸಸ್ ಅಥಾರಿಟಿನ ಅದೇ ಬರೇ ಪಾಸ್ ಓವರ್ ಆಗ್ತಾ ಇದೆಯಲ್ಲ ಇದು ಹೌದು ಏಟಿ ನೈನ್ ಅಲ್ಲ ಪಾಸ್ ಓವರ್ ಯಾಕೆ ಎಂತ ಎಕ್ಸ್ಟೆನ್ಶನ್ ಆಫ್ ಟೈಮ್ ಏನ್ ಎಕ್ಸ್ಟೆನ್ಶನ್ ಮಾಡಬೇಕು ಕೊಟ್ಟಿಲ್ಲ ಅಂತಂದ್ರೆ ಏನು ಮಾಡಕ್ಕಾಗಲ್ಲ ನಾನು ನಾನ್ ಯಾಕೆ ಮುಂದಕ್ಕೆ ಹಾಕ್ಲಿ ಇದನ್ನು ಅದೆಲ್ಲ ಯಾವ್ದು ತ್ರೀ ಮಂತ್ಸ್ ಟೈಮ್ ಇನ್ ಟ್ವೆಂಟಿ ಟ್ವೆಂಟಿ ಒನ್ ಯು ಲವ್ ಟು ಪೇ ಅನದರ್ ಎಷ್ಟು ಕೊಡ್ಬೇಕಾಗಿತ್ತು ಬಾಕಿ ಅಮೌಂಟ್ ಇನ್ನೊಂದು ನೈನ್ಟೀನ್ ತೌಸಂಡ್ ಕೊಡಿ ಅಂದ್ರೆ ಮಾತ್ರ ಅಲ್ಲ ಮಾಡ್ತೀನಿ ಜೈಲ್ಗೆ ಹೋಗ್ಲಿ ಅವ್ನು ஆர் இத டைம் கொடுக்க ஐ விதர் பரே இதே இட்ஸ் நாட் எம் சீன் ஆ ஹூ வந்து அவரெல்லாம் காசு கொட்டி அவரு நாலு பாரஸ்தியல் ஹீரோ இன் தி மூவி ಮ್ಯಾನೇಜರ್ ಸಿಂಗಲ್ ಫೆಲೋ ಅಲ್ವಾ ಮತ್ತೆ ಇಟ್ ಕ್ರಿಯೇಟ್ಸ್ ಪಿಯರ್ ಸೈಕೋಸಿಸ್ ಇನ್ ದಟ್ ಪರ್ಸನ್ ನೀವು ಸ್ನಾಚ್ ಅಂತಂದ್ರೆ ಎಸ್ ಮೊದಲು ಕೇಳಿದಿರಿ ಕೊಟ್ಟಿಲ್ಲ ಆಮೇಲೆ ಕಿತ್ಕೊಂಡೋಗಿದ್ದೀರಿ ಇವ್ನು ಜೊತೆಗಿದ್ನೆಲ್ಲ ಸಾಕಲ್ಲ ಆಲ್ರೆಡಿ ಟ್ವೆಂಟಿ ಕನ್ಸಿಡರ್